ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, israel ಮತ್ತು ಹಮಾಸ್ ನಡುವಿನ ಸಂಘರ್ಷವನ್ನು ಕಡಿಮೆ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಪ್ರಯತ್ನ ಪಡ್ತಿದ್ದವರಿಗೆ ಒಂದು ಸ್ವಲ್ಪ ನಿರಾಶೆ ಕಾಡ್ತಾ ಇದೆ. ಮೊದಲಿಗೆ israel ಪ್ರಪೋಸ್ ಮಾಡಿದ್ದ ಕದನ ವಿರಾಮವನ್ನ ಹಮಾಸ್ ಒಪ್ಪಿರಲಿಲ್ಲ. ಆನಂತರ ಇಸ್ರೇಲಿ ಪಡೆಗಳು ಗಾಜಾದಲ್ಲಿ ಮಾರಣ ಹೋಮವನ್ನೇ ಶುರು ಮಾಡಿದ್ವು. ಗಾಜಾದ ಟನಲ್ಗಳನ್ನ ನೀರಿನಿಂದ ತುಂಬಿಸಿ ಅಲ್ಲಿ ಅಡಗಿದ್ದ ನೂರಾರು ಭಯೋತ್ಪಾದಕರ ಸಾವಿಗೆ ಇಸ್ರೇಲಿ ಪಡೆಗಳು ಕಾರಣ ಆದವು. ಅಲ್ಲಿನ ಆಸ್ಪತ್ರೆಗಳ ಮೇಲೆ ಮತ್ತೊಂದು ಸುತ್ತಿನ ದಾಳಿ ನಡೀತು. ಜನವಸತಿಗಳ ಮೇಲೆ ಕೂಡ ಬಾಂಬಿಂಗ್ ಆಯಿತು. ಖಾನ್ ಯೂನಿಸ್ ಮೇಲೆ, ಗಾಜಾದ ಮೇಲೆ ನಿರಂತರವಾಗಿ ಬಾಂಬಿಂಗ್ ಆಯಿತು. ಹೀಗೆ ಯಾವಾಗ israel ನ ದಾಳಿ ಹೆಚ್ಚಾಗ್ತಾ ಹೋಯ್ತೋ ಅಲ್ಲಿಗೆ ಹಮಾಸ್ ಬೆಚ್ಚಿ ಬೀಳೋದಕ್ಕೆ ಶುರು ಮಾಡ್ತು. ಅವರು ತಮ್ಮ ಬಳಿ ಇರೋ ಒತ್ತೆಯಾಳಗಳನ್ನ ಶೀಲ್ಡ್ ಮಾಡಿಕೊಂಡು israel ಅನ್ನ ಮತ್ತೆ ಮಣಿಸೋದಕ್ಕೆ ಮುಂದಾದರು. ಈಗ qatar ನಲ್ಲಿನ ತಮ್ಮ ಅಪ್ಪಂದಿರ ಮೂಲಕ ಕದನ ವಿರಾಮದ ಪ್ರಸ್ತಾಪವನ್ನು ಕಳುಹಿಸಿಕೊಡ್ತಾ ಇದ್ದಾರೆ. ಆದರೆ ಅದಕ್ಕೆ israel ನ ಪ್ರಧಾನಿ ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ. ಅವರು ಹಮಾಸ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡಿದ ನಂತರವೇ ಕದನ ವಿರಾಮ ಅಂತ ಮತ್ತದೇ ಹಳೆ ಮಾತುಗಳನ್ನು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇದು ಈಗ israel ಹಮಾಸ್ ನಡುವಿನ ಸಂಘರ್ಷದಲ್ಲಿ ಹೊಸ ತಿರುವೊಂದಕ್ಕೆ ಕಾರಣವಾಗ್ತಾ ಇದೆ. ಅಷ್ಟೇ ಅಲ್ಲದೆ ನೆತನ್ಯಾಹು ತಗೊಂಡಿರೋ ಈ ನಿರ್ಧಾರ ಅವರ ಕುರ್ಚಿಗೆ ಕೂಡ ಸಂಚಕಾರವನ್ನು ತರುವ ಸಾಧ್ಯತೆ ಇರುತ್ತೆ. ಇಷ್ಟಾದ್ರೂ ಕೂಡ ನೆತನ್ಯಾಹು ತಮ್ಮ ಪಟ್ಟನ್ನು ಬಿಟ್ಕೊಡ್ತಾ ಇಲ್ಲ. ಹಾಗಾದ್ರೆ ಅಧಿಕಾರವನ್ನು ಒತ್ತೆ ಇಟ್ಟು israel ನ ಅಧ್ಯಕ್ಷ ನೆತನ್ಯಾಹು ಹಮಾಸ್ ವಿರುದ್ಧ ಇಷ್ಟೊಂದು ಕಠಿಣವಾಗ್ತಾ ಇರೋದು ಯಾಕೆ? ಇಲ್ಲಿ ಕದನ ವಿರಾಮಕ್ಕೆ ಒಪ್ಪಿಕೊಂಡು ಬಿಟ್ರೆ israelಗಾಗೋ ನಷ್ಟ ಏನು? ಇದೆಲ್ಲದರ ನಡುವೆ ನೆತನ್ಯಾಹು ಮೇಲೆ ಬರ್ತಾ ಇರೋ ಅಂತಾರಾಷ್ಟ್ರೀಯ ಒತ್ತಡ ಯಾವ ಪ್ರಮಾಣದಲ್ಲಿದೆ ಅನ್ನೋ ಬಗ್ಗೆ ನಾವಿಲ್ಲಿ ಒಂದು ಸ್ವಲ್ಪ ಮಾಹಿತಿಯನ್ನು ನೋಡೋಣ. ಗೆಳೆಯರ, israel ಹಮಾಸ್ ಕದನ 5ನೇ ತಿಂಗಳಿಗೆ ಕಾಲಿಟ್ಟಿದೆ. ಅಕ್ಟೋಬರ್ 7ನೇ ತಾರೀಕು ಶುರುವಾದ ಸಂಘರ್ಷ ಇಲ್ಲಿವರೆಗೆ ಸಹಸ್ರಾರು ಮಂದಿಯನ್ನ ಬಲಿ ತಗೊಂಡಿದೆ. israelನ 1200ಕ್ಕೂ ಹೆಚ್ಚು ಜನ ಬಲಿಯಾದ್ರೆ ಗಾಜಾದಲ್ಲಿ israel ಮರಣ ಮೃದಂಗವನ್ನೇ ಬಾರಿಸ್ತಾ ಇದೆ. ಅಲ್ಲಿ 10,000ಕ್ಕೂ ಹೆಚ್ಚು ಭಯೋತ್ಪಾದಕರು ಸೇರಿದ ಹಾಗೆ 25,000ಕ್ಕೂ ಹೆಚ್ಚು ಪ್ಯಾಲಸ್ತೀನಿಯರು ಸಾವಿಗೀಡಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗಾಜಾ ಪಟ್ಟಿಯಲ್ಲಿನ ಕಟ್ಟಡಗಳು ನಾಶ ಆಗಿವೆ. ನಿರಾಶ್ರಿತ ಕೇಂದ್ರಗಳನ್ನು ಕೂಡ israel ಧ್ವಂಸ ಮಾಡಿದೆ. ಹಮಾಸ್ಗೆ ಸೇರಿದ ಕಟ್ಟಡಗಳು, ಬಂಕರ್ಗಳನ್ನ ನಾಶ ಮಾಡ್ತಾ ಇರೋ ಇಸ್ರೇಲಿ ಪಡೆಗಳು ಅಲ್ಲಿನ ಆಸ್ಪತ್ರೆಗಳನ್ನು ಕೂಡ ಬಿಡ್ತಾ ಇಲ್ಲ. ಆಸ್ಪತ್ರೆ ಕಟ್ಟಡಗಳ ಮೇಲೆ ಕೂಡ ಬಾಂಬಿಂಗ್ ನಡೀತಾ ಇದೆ. ಹೀಗೆ ಇಲ್ಲಿ ಅತ್ಯಂತ ಭೀಕರ ಸಂಘರ್ಷ ಮುಂದುವರಿತಿರುವಾಗಲೇ ಹಮಾಸ್ ತನ್ನ ರಕ್ಷಣೆಗೆ ಒತ್ತೆಯಾಳಗಳನ್ನು ಮುಂದಿಟ್ಟುಕೊಂಡು israelನ ವೇಗಕ್ಕೆ ಕಡಿವಾಣ ಹಾಕುವ ಪ್ರಯತ್ನಗಳನ್ನು ಆರಂಭ ಮಾಡಿದೆ. ಈಗಲೂ ಕೂಡ ಹಮಾಸ್ 135 ದಿನಗಳ ಕದನ ವಿರಾಮದ ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ. ಈ ಪ್ರಸ್ತಾಪವನ್ನು ಒಪ್ಪಿದ್ದೇ ಆದರೆ ಒತ್ತೆಯಾಳಗಳನ್ನು ನಾವು ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹಮಾಸ್ ಹೇಳ್ತಾ ಇದೆ.
ಗೆಳೆಯರೆ, ಇಲ್ಲಿ ಒತ್ತೆಯಾಳುಗಳ ಬಿಡುಗಡೆ ಅನ್ನೋದು ಎಷ್ಟೊಂದು ದೊಡ್ಡ ಸಮಸ್ಯೆಯಾಗಿ israel ಕಾಡ್ತಾ ಇದೆ ಅಂದ್ರೆ, ಈ ಸಂಘರ್ಷ israel ಪ್ರಧಾನಿಯ ಕುರ್ಚಿಯನ್ನೇ ಕಿತ್ಕೊಳ್ಳೋ ಸಾಧ್ಯತೆಗಳು ಕೂಡ ಇವೆ. ಯಾಕೆಂದ್ರೆ ಹಮಾಸ್ನ ಒತ್ತೆಯಲ್ಲಿ ಇನ್ನೂ ಕೂಡ 100ಕ್ಕೂ ಅಧಿಕ ಮಂದಿ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಅವರ ಸಂಬಂಧಿಕರು ಹಾಗೂ ಕುಟುಂಬಗಳು ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡವನ್ನು ತರೋದಕ್ಕೆ ಶುರು ಮಾಡಿವೆ. ತಮ್ಮವರನ್ನ ಬಿಡಿಸ್ಕೊಳ್ಳೋದಕ್ಕೆ israel ಸರ್ಕಾರದ ಮೇಲೆ ಮಾತ್ರ ಒತ್ತಡವನ್ನು ತಂದ್ರೆ ಸಾಧ್ಯವಾಗೋದಿಲ್ಲ ಅನ್ನೋದನ್ನ ಅರಿತಿರುವ ಯಹೂದಿಗಳು ಈಗಾಗಲೇ ಬ್ರಿಟನ್ನ ಪ್ರಧಾನಿ ಋಷಿ ಸುನಕ್ ಅವರನ್ನ ಭೇಟಿ ಮಾಡಿದ್ದಾರೆ. ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ಗೆ ಕೂಡ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಮೂಲಕ ಬ್ರಿಟನ್ ಮತ್ತು ಅಮೆರಿಕಾಗಳ ಮೂಲಕ israel ಹಾಗೂ ಹಮಾಸ್ ಎರಡರ ಮೇಲೂ ಒತ್ತಡವನ್ನು ಹೇರಿ ತಮ್ಮವರನ್ನ ಕಾಪಾಡಿಕೋಬೇಕು ಅನ್ನೋ ಪ್ರಯತ್ನವನ್ನ ಯಹೂದಿ ಕುಟುಂಬಗಳು ಮಾಡ್ತಾ ಇವೆ. ಈಗಾಗಲೇ america ಕೂಡ qatar ಮೂಲಕ ಹಮಾಸ್ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದೆ. ಈ ಹಿಂದೆ ಕೂಡ ಇಂಥ ಮಾತುಕತೆಗಳು ನಡೆದಿದ್ದು, ಆಗ ಕೂಡ ಒಂದಷ್ಟು ಕದನ ವಿರಾಮ ಆಯಿತು ಮತ್ತು ಎರಡೂ ಪಕ್ಷಗಳು ತಮ್ಮ ತಮ್ಮ ಬಂಧನದಲ್ಲಿರುವ ನಾಗರಿಕರ ಬಿಡುಗಡೆಗೆ ಒಪ್ಪಿಗೆಯನ್ನು ಕೊಟ್ಟಿದ್ವು. ಹಮಾಸ್ ಕೂಡ ಒಂದಷ್ಟು ಒತ್ತೆಯಾಳಗಳನ್ನು ಬಿಡುಗಡೆ ಮಾಡ್ತು. ಹಾಗೆ ಹಮಾಸ್ ಎಷ್ಟು ಮಂದಿಯನ್ನ ಬಿಡುಗಡೆ ಮಾಡ್ತು ಅದರ 3 ಪಟ್ಟು ಬಂದಿಗಳನ್ನ israel ಕೂಡ ಬಿಡುಗಡೆ ಮಾಡಿತ್ತು. ಈಗ ಅದೇ ತರದ ಮಾತುಕತೆಗಳು ಮತ್ತೆ ಆರಂಭಗೊಂಡಿವೆ ಮತ್ತು ಆ ಮಾತುಕತೆಗಳು ಒಂದು ಹಂತಕ್ಕೆ ಬಂದಿದ್ದು, ಹಮಾಸ್ ಕದನ ವಿರಾಮವನ್ನು ಘೋಷಿಸೋದಕ್ಕೆ ಸಿದ್ಧವಾಗಿರೋದಲ್ಲದೆ ಹಂತ ಹಂತವಾಗಿ ತಮ್ಮ ಹಿಡಿತದಲ್ಲಿರುವ ಒತ್ತೆಯಾಳಗಳನ್ನು ಬಿಡುಗಡೆ ಮಾಡೋದಕ್ಕೆ ಕೂಡ ಒಪ್ಪಿಗೆಯನ್ನು ಸೂಚಿಸಿದೆ. ಇಲ್ಲಿ ಹಮಾಸ್ ಅದಕ್ಕಾಗಿ ಒಂದಷ್ಟು ಕಂಡೀಷನ್ಗಳನ್ನು ಕೂಡ ಹಾಕಿದೆ. ಹಮಾಸ್ನ ಬೇಡಿಕೆ ಏನು ಅಂದ್ರೆ, ಅಲ್ಲಿ 135 ದಿನಗಳ ಕದನ ವಿರಾಮ ಆಗಬೇಕು, ಅದು 45 ದಿನಗಳ 3 ಹಂತದಲ್ಲಿ ನಡಿಬೇಕು. ಮೊದಲ ಹಂತದಲ್ಲಿ ಹಮಾಸ್ ತಂಬಳಿಯರು, ಮಹಿಳೆಯರು, ಹಿರಿಯರು ಹಾಗೂ 19 ವರ್ಷದ ಒಳಗಿನ ಒತ್ತೆಯಾಳಗಳೇನಿದ್ದಾರೆ ಅವರನ್ನ ಬಿಡುಗಡೆ ಮಾಡುತ್ತೆ. ಅದಕ್ಕೆ ಪ್ರತಿಯಾಗಿ israelನ ಜೈಲಲ್ಲಿರೋ ಪ್ಯಾಲೆಸ್ತೀನಿ ಮಹಿಳೆಯರು ಮತ್ತು ಮಕ್ಕಳನ್ನ israel ಕೂಡ ಬಿಡುಗಡೆ ಮಾಡಬೇಕು. ಇನ್ನು ಎರಡನೇ ಹಂತದಲ್ಲಿ ಇನ್ನುಳಿದ ಪುರುಷ ಒತ್ತೆಯಾಳಗಳನ್ನ ಹಮಾಸ್ ಹಂತ ಹಂತವಾಗಿ ಬಿಡುಗಡೆ ಮಾಡುತ್ತೆ. ಅದಕ್ಕೆ ಪ್ರತಿಯಾಗಿ israel ತನ್ನ ಜೈಲುಗಳಲ್ಲಿನ ಒಂದಷ್ಟು ಪ್ಯಾಲೆಸ್ತೀನಿ ಪುರುಷರನ್ನ ಬಿಡುಗಡೆ ಮಾಡಬೇಕು. ಮೂರನೆಯ ಹಂತದಲ್ಲಿ ಇಸ್ರೇಲಿ ಪಡೆಗಳು ಗಾಜಾದಿಂದ ಸಂಪೂರ್ಣವಾಗಿ ಹಿಂದಕ್ಕೆ ಸರಿಬೇಕು ಮತ್ತು ಗಾಜಾದ ಅಭಿವೃದ್ಧಿಗೆ ಬೇಕಾದ ಎಲ್ಲ ನೆರವನ್ನು israel ಕೊಡಬೇಕು. ಜೊತೆಗೆ ಗಾಜಾಗೆ ಆಹಾರ ಹಾಗೂ ಇನ್ನಿತರ ನಾಗರಿಕ ಸರಬರಾಜುಗಳೇನಿವೆ ಅವು ಯಾವುದೇ ಕಾರಣಕ್ಕೂ ನಿಲ್ಲದ ಹಾಗೆ israel ನೋಡ್ಕೋಬೇಕು. ಇದು ಹಮಾಸ್ ಸದ್ಯಕ್ಕಿಡ್ತಾ ಇರೋ ಕದನ ವಿರಾಮದ ಬೇಡಿಕೆ. ಇಲ್ಲಿ ಹಮಾಸ್ ಈ ರೀತಿಯ ಬೇಡಿಕೆಗಳನ್ನು ಇಡ್ತಿದ್ದ ಹಾಗೆ ಒತ್ತೆಯಾಳಗಳ ಕುಟುಂಬದಲ್ಲಿ ಒಂದು ರೀತಿಯ ಆಶಾಭಾವನೆ ಕಂಡುಬರೋದಕ್ಕೆ ಶುರುವಾಯಿತು. america ಅಂತೂ ಈ ಕದನ ವಿರಾಮವನ್ನು ಆದಷ್ಟು ಬೇಗ ಮಾಡಿ ಮುಗಿಸಬೇಕು ಅಂದುಕೊಳ್ತು. ಹಾಗೇನೆ ಆಂಟನಿ ಬ್ಲಿಂಕನ್ ಕಳೆದ ವಾರ ಟೆಲ್ ಅವೀವಿಗೆ ಭೇಟಿ ಕೊಟ್ಟರು. ಈ ಬಗ್ಗೆ israelನ ಪ್ರಧಾನಿ ನೆತನ್ಯಾಹು ಜೊತೆ ಮಾತುಕತೆಯನ್ನು ಕೂಡ ಮಾಡಿದ್ರು. ಅಲ್ಲಿ israel ಈ ಪ್ರಪೋಸಲ್ಗೆ ಒಪ್ಪಿಗೆಯನ್ನು ಕೊಟ್ಟು ಬಿಡುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಅಂತಾರಾಷ್ಟ್ರೀಯ ಒತ್ತಡಗಳು, israelನ ಒಳಗಿನ ಒತ್ತಡಗಳು, ಒತ್ತೆಯಾಳುಗಳ ಕುಟುಂಬದ ಇನ್ಫ್ಲೂಯೆನ್ಸು ಇವೆಲ್ಲದರ ನಡುವೆ ಕೂಡ ನೆತನ್ಯಾಹು ಈ ಪ್ರಪೋಸಲ್ ಅನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ಎಲ್ಲ ಒತ್ತೆಯಾಳಗಳನ್ನು ಒಟ್ಟಿಗೆ ಬಿಡುಗಡೆ ಮಾಡೋದಾದ್ರೆ ಮಾತ್ರ ನಾವು ಕದನ ವಿರಾಮದ ಬಗ್ಗೆ ಯೋಚನೆ ಮಾಡ್ತೀವಿ. ಇಲ್ಲಿ ಹಂತಗಳು ಹಂತ ಹಂತಗಳು ಇವೆಲ್ಲ ನಡೆಯೋದಿಲ್ಲ. israel ಇನ್ನು ಮುಂದೆ ಯಾವುದೇ ರೀತಿಯ ದಾಳಿಗೆ ಒಳಗಾಗೋದಕ್ಕೆ ಸಿದ್ಧ ಇಲ್ಲ.
ಅವರು ಮೊದಲ ಹಂತದಲ್ಲಿ ಒಂದಷ್ಟು ಒತ್ತೆಯಾಳಗಳನ್ನು ಬಿಡುಗಡೆ ಮಾಡೋದು, ಆನಂತರ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದು, ಮತ್ತೆ israel ಮೇಲೆ ದಾಳಿ ಮಾಡೋದು, ಎರಡನೇ ಸುತ್ತಿನ ಕದನ ವಿರಾಮದ ಘೋಷಣೆಗೆ ಒತ್ತಾಯವನ್ನು ತರೋದು, ಆ ಬಾರಿ ಮತ್ತೊಂದಷ್ಟು ಜನರನ್ನ ಬಿಡುಗಡೆ ಮಾಡುವ ನಾಟಕವನ್ನು ಆಡೋದು, ಮತ್ತೆ ತಮ್ಮ ಶಕ್ತಿಯನ್ನ ಹೆಚ್ಚು ಮಾಡಿಕೊಂಡು israel ಮೇಲೆ ದಾಳಿ ಮಾಡಿ ಮತ್ತೊಂದಷ್ಟು ಜನರನ್ನ ಕೊಲ್ಲೋದು, ಇದೆಲ್ಲದರ ಅಗತ್ಯ ಇಲ್ಲ. ಹೀಗಾಗಿ ಒತ್ತೆಯಾಳಗಳನ್ನ ಬಿಡುಗಡೆ ಮಾಡೋದಾದ್ರೆ ಒಂದೇ ಬಾರಿ ಬಿಡುಗಡೆ ಮಾಡಲಿ, ಹಾಗಲ್ಲದೆ ಇದ್ರೆ ನಾವು ಹಮಾಸ್ ಅನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡ್ತೀವಿ ಅಂತ ಹೇಳೋ ಮೂಲಕ ನೆತನ್ಯಾಹು ಈ ಬಾರಿ ಹಮಾಸ್ನ ಆಸೆಗೆ ತಣ್ಣೀರೆರಚಿದ್ದಾರೆ. ಇಲ್ಲಿ ನೆತನ್ಯಾಹು ನಿರ್ಧಾರ ಸಾಕಷ್ಟು ಜನರಿಗೆ ಅಚ್ಚರಿಯನ್ನು ಕೂಡ ಮೂಡಿಸ್ತಾ ಇದೆ. ಯಾಕೆಂದ್ರೆ israel ಇಲ್ಲಿವರೆಗೆ ತನ್ನ ಜನರ ಬಿಡುಗಡೆಗಾಗಿ ಯಾವುದೇ ಮಟ್ಟಕ್ಕೂ ಹೋಗುತ್ತೆ ಅಂತ ಇಡೀ ಜಗತ್ತು ಭಾವಿಸಿತ್ತು. ಈ ಹಿಂದೆ ಕೂಡ ಇಂಥ ನಂಬಿಕೆಗಳು ಹೆಚ್ಚಾಗೋದಕ್ಕೆ israel ಕಾರಣವಾಗಿತ್ತು. ಒತ್ತೆಯಾಳುಗಳ ಬಿಡುಗಡೆಗಾಗಿ israel ತನ್ನ ಜೈಲುಗಳಲ್ಲಿದ್ದ ಸಾವಿರಾರು ಮಂದಿಯನ್ನ ಬಿಡುಗಡೆ ಮಾಡ್ತು ಮತ್ತು ಈ ಹಿಂದೆ ಒಬ್ಬೇ ಒಬ್ಬ ಸೈನಿಕನ ಬಿಡುಗಡೆಗಾಗಿ 1,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿ ಬಂದಿಗಳನ್ನ israel ತನ್ನ ಜೈಲುಗಳಿಂದ ಹೊರಗೆ ಬಿಟ್ಟಿತ್ತು. ಇದೆಲ್ಲವನ್ನ ಗಮನಿಸಿದ್ದ ಹಮಾಸ್ ಈ ಬಾರಿ 200ಕ್ಕೂ ಹೆಚ್ಚು ಇಸ್ರೇಲಿ ನಾಗರಿಕರನ್ನ ಹೊತ್ತೊಯ್ಯುವ ಮೂಲಕ israel ಮೇಲೆ ಎಲ್ಲ ರೀತಿಯ ಒತ್ತಡವನ್ನು ತರೋದಕ್ಕೆ ಪ್ರಯತ್ನ ಮಾಡ್ತು. ಮೊದಲ ಹಂತದಲ್ಲಿ ಹಮಾಸ್ನ ಒತ್ತಡಗಳಿಗೆ ಮಣಿದಂತೆ ಕಂಡ israel ಈ ಬಾರಿ ಮಾತುಕತೆಗಳಿಗೆ ಸಿದ್ಧವಾಗ್ತಾ ಇಲ್ಲ. ಅವರು ಎಲ್ಲ ಒತ್ತೆಯಾಳಗಳನ್ನು ಬಿಡುಗಡೆ ಮಾಡಿ ಆನಂತರ ಕದನ ವಿರಾಮದ ಬಗ್ಗೆ ಮಾತಾಡೋಣ ಅಂತ ಹಠ ಹಿಡ್ಕೊಂಡು ಕೂತ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಇಸ್ರೇಲಿ ಪಡೆಗಳೀಗ ರಫಾ ನಿರಾಶ್ರಿತ ಕೇಂದ್ರದ ಕಡೆಗೆ ನುಗ್ಗುತ್ತಾ ಇವೆ. ರಫಾ ನಿರಾಶ್ರಿತ ಕೇಂದ್ರದಲ್ಲಿ ಸರಿಸುಮಾರು 1 ಮಿಲಿಯನ್ ಪ್ಯಾಲೆಸ್ತೀನಿಯರು ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ರಫಾ ಅನ್ನೋದು ಈಜಿಪ್ಟ್ ಮತ್ತು ಗಾಜಾ ಗಡಿಯಲ್ಲಿರುವ ಪ್ರದೇಶ. ಹಾಗೆ ನೋಡಿದ್ರೆ ಗಾಜಾ ನಗರ ಮತ್ತು ಖಾನ್ ಯೂನಿಸ್ ನಗರಕ್ಕಿಂತಲೂ ಹೆಚ್ಚಿನ ಜನ ಮತ್ತು ನಿರಾಶ್ರಿತರು ರಫಾದಲ್ಲಿದ್ದಾರೆ. ಈಗ ಅಲ್ಲಿ israel ದಾಳಿಯನ್ನು ಶುರು ಮಾಡಿದ್ರೆ ನೂರಾರು ಪ್ಯಾಲೆಸ್ತೀನಿಯರ ಜೀವಕ್ಕೆ ಕುತ್ತುಂಟಾಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಈ ಭಾಗದ ಜನ ಕೂಡ israel ಮತ್ತು ಹಮಾಸ್ ನಡುವಿನ ಸಂಘರ್ಷ ಬೇಗ ಕೊನೆಗೊಳ್ಳಲಿ ಅಂತ ಬಯಸ್ತಾ ಇದ್ದಾರೆ. ಆದರೆ ರಫಾದಲ್ಲಿನ ಪ್ಯಾಲೆಸ್ತೀನಿ ನಾಗರಿಕರೇನಿದ್ದಾರೆ ಅವರ ನಡುವೆ ಹಮಾಸ್ ಉಗ್ರರು ಕೂಡ ಆಶ್ರಯವನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳೋ ಮೂಲಕ israel ರಫಾ ಮೇಲೆ ದಾಳಿ ಮಾಡ್ತೀವಿ ಅನ್ನೋ ಸೂಚನೆಯನ್ನ ಕೊಡ್ತಾ ಇದೆ. ಇನ್ನು israel ರಫಾ ಮೇಲೆ ಕಾರ್ಯಾಚರಣೆಯನ್ನ ಆರಂಭ ಮಾಡೋದಕ್ಕೆ ನಡೆಸ್ತಾ ಇರೋ ಪ್ರಯತ್ನಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈಜಿಪ್ಟ್ ಈಗಾಗಲೇ ಇಸ್ರೇಲ್ಗೆ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದು, ತನ್ನ ಜಾಗದಲ್ಲಿರೋ ನಿರಾಶ್ರಿತ ಕೇಂದ್ರದಲ್ಲಿ ಏನಾದರೂ ದಾಳಿ ಆದ್ರೆ ಅದರ ಪರಿಣಾಮ ನೆಟ್ಟಿಗಿರೋದಿಲ್ಲ ಅಂತ ಹೇಳಿದೆ. ಇದು israel ಮತ್ತು ಈಜಿಪ್ಟ್ ನಡುವಿನ ಹಳೆಯ ಒಪ್ಪಂದದ ಉಲ್ಲಂಘನೆ ಆಗುತ್ತೆ. ಹೀಗಾಗಿ israel ಈ ದಾಳಿಯ ಬಗ್ಗೆ ಎರಡೆರಡು ಬಾರಿ ಯೋಚಿಸಬೇಕು ಅಂತ ಈಜಿಪ್ಟ್ ಹೇಳ್ತಾ ಇದೆ. ಇಲ್ಲಿ ರಫಾ ಮೇಲಿನ ದಾಳಿ israel ಹಾಗೂ ಹಮಾಸ್ ಸಂಘರ್ಷವನ್ನ ಮತ್ತಷ್ಟು ಹೆಚ್ಚು ಮಾಡೋ ಸಾಧ್ಯತೆ ಇರುತ್ತೆ ಅನ್ನೋ ಮುನ್ಸೂಚನೆಯನ್ನು ಕೂಡ ಈಜಿಪ್ಟ್ ಕೊಡ್ತಾ ಇದೆ. ಆದರೆ ಇಲ್ಲಿ ಯಾವ ಅಂತಾರಾಷ್ಟ್ರೀಯ ಒತ್ತಡಕ್ಕೆ ಕೂಡ ನೆತನ್ಯಾಹು ಮಣಿಯುವ ಸೂಚನೆಗಳನ್ನು ಕೊಡ್ತಾ ಇಲ್ಲ.
ಗೆಳೆಯರೆ, israel ನ ಪ್ರಧಾನಿ ನೆತನ್ಯಾಹು ತಮ್ಮ ಅಧಿಕಾರವನ್ನು ಪಣಕ್ಕಿಟ್ಟು ಹಮಾಸ್ ವಿರುದ್ಧದ ಸಂಘರ್ಷವನ್ನ ನಡೆಸುವ ಹಾಗೆ ಕಾಣ್ತಾ ಇದೆ. ಇಲ್ಲಿ ಸಂಘರ್ಷ ಮುಗಿದ ನಂತರ ನೆತನ್ಯಾಹು ಪ್ರಧಾನಿಯಾಗೇ ಮುಂದುವರಿತಾರೆ ಅನ್ನೋ ಬಗ್ಗೆ ಸಾಕಷ್ಟು ಜನರಿಗೆ ಅನುಮಾನಗಳಿವೆ. ಈ ಬಗ್ಗೆ ನೆತನ್ಯಾಹುಗೆ ಕೂಡ ಒಂದಷ್ಟು ಅನುಮಾನಗಳಿದ್ದ ಹಾಗಿವೆ. ಇದು ತಮ್ಮ ಕಟ್ಟಕಡೆಯ ಅಧಿಕಾರಾವಧಿಯಾಗಬಹುದು ಅಂತ ನೆತನ್ಯಾಹು ಕೂಡ ಭಾವಿಸಿರೋ ಹಾಗೆ ಕಾಣ್ತಾ ಇದೆ. ಹೀಗಾಗಿ ಅಧಿಕಾರದಿಂದ ನಿವೃತ್ತರಾಗುವ ಸಮಯದಲ್ಲಿ ಕಡೆಯ ಅವಧಿಯಲ್ಲಿ israel ಅನ್ನ ಕಾಪಾಡಲಾಗದ, israel ಅನ್ನ ಸೋಲಿನ ದವಡೆಗೆ ತಳ್ಳಿದ, ಹಮಾಸ್ ಮುಂದೆ ಮಂಡಿಯೂರಿದ, ಹಮಾಸ್ ಜೊತೆ ಮಾತುಕತೆಗಳಿಗೆ ಸಿದ್ಧವಾದ ಅಸಹಾಯಕ ಅನ್ನೋ ಅಪಖ್ಯಾತಿಗೆ ತುತ್ತಾಗೋದಕ್ಕೆ ನೆತನ್ಯಾಹು ಸಿದ್ಧರಾಗ್ತಾ ಇಲ್ಲ. ಹೀಗಾಗಿನೇ ಯಾವುದೇ ರೀತಿಯ ಮಾತುಕತೆಗಳಿಗೆ ಇಲ್ಲಿ ನೆತನ್ಯಾಹು ಒಪ್ಪಿಗೆಯನ್ನು ಕೊಡ್ತಾ ಇಲ್ಲ. ಇನ್ನು ಮತ್ತೊಂದು ಕಡೆ soudi ಅರೇಬಿಯಾ ಕೂಡ ಪ್ಯಾಲೆಸ್ತೀನಿ ಪ್ರತ್ಯೇಕ ದೇಶ ರಚನೆಗೊಂಡು ಪೂರ್ವ jerusalem ಅನ್ನ ಪ್ಯಾಲೆಸ್ತೀನ್ನ ರಾಜಧಾನಿಯನ್ನಾಗಿ israel ಬಿಟ್ಟುಕೊಡುವವರೆಗೆ israel ಜೊತೆಗಿನ ಸಂಬಂಧಗಳ ಸುಧಾರಣೆ ಮತ್ತು israelಗೆ ಪ್ರತ್ಯೇಕ ರಾಷ್ಟ್ರದ ಮಾನ್ಯತೆಯನ್ನು ನಾವು ಕೊಡೋದಿಲ್ಲ ಅಂತ ಹೇಳ್ತಾ ಇದೆ. ಇನ್ನು ಇಲ್ಲಿ ಕೂಡ ಪ್ಯಾಲೆಸ್ತೀನಿ ರಾಷ್ಟ್ರ ರಚನೆಯಾಗೋದನ್ನ israel ಇಲ್ಲಿ ಯಾವತ್ತೂ ವಿರೋಧ ಮಾಡಿಲ್ಲ. ಆದರೆ ಪ್ಯಾಲೆಸ್ತೀನಿ ಸಂಘಟನೆಗಳೇ ಜೋರ್ಡಾನ್ ನದಿಯಿಂದ ಮೆಡಿಟರೇನಿಯನ್ ಸಾಗರದ ನಡುವಿನ ಸಮಸ್ತ ಭೂಪ್ರದೇಶವು ಪ್ಯಾಲೆಸ್ತೀನೇ ಆಗಬೇಕು, ಅಲ್ಲಿ israel ಅನ್ನೋ ದೇಶದ ಅಸ್ತಿತ್ವವೇ ಇರಬಾರದು ಅನ್ನೋ ಹಠ ಹಿಡಿದ ಕಾರಣ ಅಲ್ಲಿ ಇದುವರೆಗೆ ಪ್ರತ್ಯೇಕ ಪ್ಯಾಲೆಸ್ತೀನ್ ದೇಶ ರಚನೆಯಾಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಈ ಸಂದರ್ಭದಲ್ಲಿ ಕೂಡ ಅದು ಹಾಗೇ ಆಗತ್ತೆ ಅಂತೇನು ಅನ್ನಿಸ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿ israel ಪ್ರಧಾನಿ ನೆತನ್ಯಾಹು ಅವರ ನಿರ್ಧಾರ ಏನಿದೆ ಅದಕ್ಕೆ israelನ ಆಪತ್ಕಾಲೀನ ಕ್ಯಾಬಿನೆಟ್ ಕೂಡ ಸಹಕಾರವನ್ನು ಕೊಡ್ತಾ ಇದೆ. ಇಲ್ಲಿ ಬಹುತೇಕರ ಅಭಿಪ್ರಾಯ ಏನು ಅಂದ್ರೆ, ಈ ಯುದ್ಧ ಮುಕ್ತಾಯವಾದ ನಂತರ israelನ ಆಡಳಿತವನ್ನ ನೆತನ್ಯಾಹು ಬಿಟ್ಟು ಕೊಡ್ತಾರೆ. ಹೀಗಾಗಿ ಅಂತಿಮ ಅವಧಿಯಲ್ಲಿ ನೆತನ್ಯಾಹು israelಗೆ ಜಯ ತಂದು ಕೊಡಲಾಗದ ಪ್ರಧಾನಿ ಅನ್ನೋ ಕೆಟ್ಟ ಹೆಸರನ್ನ ತಗೊಳ್ಳೋದಕ್ಕೆ ಸಿದ್ಧ ಇಲ್ಲ. ಈ ಕಾರಣಕ್ಕಾಗಿನೇ israel ಹಠಕ್ಕೆ ಬಿದ್ದಂತೆ ಹಮಾಸ್ ವಿರುದ್ಧ ಹೋರಾಟವನ್ನು ಮುಂದುವರಿಸ್ತಾ ಇದೆ. ಹೀಗಾಗಿ ಈ ಸಂಘರ್ಷ ಇನ್ನೆಷ್ಟು ದಿನಗಳ ಕಾಲ ಮುಂದುವರಿಯುತ್ತೆ, ಅದಿನ್ನೆಷ್ಟು ಜನರ ಬಲಿಯನ್ನ ಬಯಸ್ತಾ ಇದೆ ಅನ್ನೋದಕ್ಕೆ ಕಾಲಾನೇ ಉತ್ತರ ಕೊಡಬೇಕು. ಇದು ಗೆಳೆಯರೆ, ಹಮಾಸ್ ಸಂಘರ್ಷ ಹೊಸ ತಿರುವನ್ನು ಪಡ್ಕೊಳ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.